ಇಂದು ಚಿನ್ನದ ಬೆಲೆಯಲ್ಲಿ ಭರ್ಜರಿ ಇಳಿಕೆ. ಬರೋಬ್ಬರಿ ₹8,800 ಅನ್ನುವಂಥದ್ದು ಚಿನ್ನದ ಬೆಲೆಯಲ್ಲಿ ಇಳಿಕೆಯಾಗಿದೆ. ಆಗಸ್ಟ್ 12, 2025 ಚಿನ್ನದ ಬೆಲೆಯಲ್ಲಿ ಇಳಿಕೆ ಕಂಡಿದ್ದು, ಯಾರೆಲ್ಲ ಚಿನ್ನದ ಬೆಲೆ ಇಳಿಕೆಗಾಗಿ ಕಾಯ್ತಾ ಇದ್ರಿ, ಕೊನೆಗೂ ಕೂಡ ಸ್ವಲ್ಪ ಮಟ್ಟಿಗೆ ಚಿನ್ನದ ಬೆಲೆಯಲ್ಲಿ ಇಳಿಕೆಯಾಗಿದೆ. ಹಾಗಾದರೆ ಸದ್ಯಕ್ಕಿರುವಂಥ 24 ಕ್ಯಾರೆಟು, 22 ಕ್ಯಾರೆಟು, 18 ಕ್ಯಾರೆಟ್ನ ಚಿನ್ನದ ಬೆಲೆಗಳು ಎಷ್ಟು ಇಳಿಕೆ ಕಂಡಿದೆ, ನಿನ್ನೆ ಎಷ್ಟಿತ್ತು, ಇವತ್ತು ಎಷ್ಟು ಇಳಿಕೆಯಾಗಿದೆ, ಸದ್ಯಕ್ಕಿರುವಂಥ ರೇಟ್ಗಳನ್ನು ನೋಡೋಣ. ಸದ್ಯ 24 ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲಿ ಭರ್ಜರಿಯಾಗಿ ಇಳಿಕೆ ಕಂಡಿದೆ. ಸದ್ಯ 1 ಗ್ರಾಮ್ ಚಿನ್ನದ ಬೆಲೆ ಇಂದು ₹10,140 ಆಗಿದೆ. ನಿನ್ನೆ ₹10,228 ಆಗಿತ್ತು. ಹಾಗಾಗಿ ಇವತ್ತು ₹88 ಅನ್ನುವಂಥದ್ದು ಇಳಿಕೆಯಾಗಿದೆ. 8 ಗ್ರಾಮ್ 24 ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲೂ ಕೂಡ ಇಳಿಕೆಯಾಗಿದ್ದು, ಸದ್ಯ ₹81,120 ಇದ್ದರೆ ನಿನ್ನೆ ₹81,824 ಇತ್ತು. ಇಂದು ₹704 ಅನ್ನುವಂಥದ್ದು ಇಳಿಕೆಯಾಗಿದೆ. 10 ಗ್ರಾಮ್ 24 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ₹1,01,400 ಆಗಿದೆ. ನಿನ್ನೆ ₹1,02,880 ಆಗಿತ್ತು. ಇಂದು ಬರೋಬ್ಬರಿ ₹880 ಅನ್ನುವಂಥದ್ದು ಇಳಿಕೆ ಕಂಡಿದೆ. 100 ಗ್ರಾಮ್ 24 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ₹10,14,000 ಆಗಿದೆ. ನಿನ್ನೆ ₹10,22,800 ಇತ್ತು. ಇಂದು ಬರೋಬ್ಬರಿ ₹8,800 ಅನ್ನುವಂಥದ್ದು ಇಳಿಕೆ ಕಂಡಿದೆ. ಅದೇ ರೀತಿ 22 ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲೂ ಕೂಡ ಇಳಿಕೆಯಾಗಿದ್ದು, ಸದ್ಯ 1 ಗ್ರಾಮ್ ಚಿನ್ನದ ಬೆಲೆ ₹9,295 ಆಗಿದೆ. ನಿನ್ನೆ ₹9,375 ಇತ್ತು. ಇಂದು ₹80 ಅನ್ನುವಂಥದ್ದು ಇಳಿಕೆಯಾಗಿದೆ. 8 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ₹74,360 ಇದೆ. ನಿನ್ನೆ ₹75,000 ಆಗಿತ್ತು. ಇಂದು ಬರೋಬ್ಬರಿ ₹640 ಅನ್ನುವಂಥದ್ದು ಇಳಿಕೆಯಾಗಿದೆ. 10 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ₹92,950 ಆಗಿದೆ. ನಿನ್ನೆ ₹93,750 ಆಗಿತ್ತು. ಇಂದು ಬರೋಬ್ಬರಿ ₹800 ಅನ್ನುವಂಥದ್ದು ಇಳಿಕೆಯಾಗಿದೆ. 100 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ₹9,29,500 ಇದೆ. ನಿನ್ನೆ ₹9,37,500 ಇತ್ತು. ಇಂದು ಬರೋಬ್ಬರಿ ₹8,000 ಅನ್ನುವಂಥದ್ದು ಇಳಿಕೆಯಾಗಿರುವಂಥದ್ದು. ಅದೇ ರೀತಿ 18 ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲೂ ಕೂಡ ಇಳಿಕೆಯಾಗಿದ್ದು, ಸದ್ಯ 1 ಗ್ರಾಮ್ ಚಿನ್ನದ ಬೆಲೆ ₹7,605 ಇದೆ. ನಿನ್ನೆ ₹7,671 ಇತ್ತು. ಇಂದು ₹66 ಅನ್ನುವಂಥದ್ದು ಇಳಿಕೆ ಕಂಡಿದೆ. 8 ಗ್ರಾಮ್ 18 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ₹60,840 ಇದೆ. ನಿನ್ನೆ ₹61,368 ಆಗಿತ್ತು. ಇಂದು ₹528 ಅನ್ನುವಂಥದ್ದು ಇಳಿಕೆಯಾಗಿದೆ. 10 ಗ್ರಾಮ್ 18 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ₹76,050 ಇದೆ. ನಿನ್ನೆ ₹76,710 ಆಗಿತ್ತು. ಇಂದು ಬರೋಬ್ಬರಿ ₹660 ಅನ್ನುವಂಥದ್ದು ಇಳಿಕೆ ಕಂಡಿದೆ. 100 ಗ್ರಾಮ್ 18 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ₹7,60,500 ಇದೆ. ನಿನ್ನೆ ₹7,67,100 ಆಗಿತ್ತು. ಇಂದು ಬರೋಬ್ಬರಿ ₹6,600 ಅನ್ನುವಂಥದ್ದು ಚಿನ್ನದ ಬೆಲೆಯಲ್ಲಿ ಇಳಿಕೆ ಆಗಿರುವಂಥದ್ದು. ಒಟ್ಟಿನಲ್ಲಿ ನಿನ್ನೆಗೆ ಹೋಲಿಕೆ ಮಾಡಿದರೆ ಇವತ್ತು ಚಿನ್ನದ ಬೆಲೆಯಲ್ಲಿ ಸ್ವಲ್ಪ ಮಟ್ಟಿಗೆ ಇಳಿಕೆ ಆಗಿದೆ ಅಂತಲೇ ಹೇಳ್ಬೋದು. ಇದು ಇವತ್ತಿನ ಚಿನ್ನದ ಬೆಲೆ. ಇದೇ ರೀತಿ ನಿಮಗೆ ಪ್ರತಿನಿತ್ಯವೂ ಕೂಡ ಚಿನ್ನದ ಬೆಲೆಯನ್ನು ತಿಳಿಸ್ತಾ ಇರ್ತೀನಿ. ಅದಕ್ಕೋಸ್ಕರ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲಿ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದಾರೆ, ಇವಾಗಲೇ ಪೇಜ್ನ ಫಾಲೋ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. Thank you.